ಈ ವಿಡಿಯೋ ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಡಿಪಾರ್ಟ್ಮೆಂಟ್ಗಳು ಎಲ್ಲ ಆಫೀಸರ್ಸ್ಗಳಿಗೆ, ಎಲ್ಲ ಎಂಪ್ಲಾಯೀಸ್ಗೆ ಈ ವಿಡಿಯೋ ತಲುಪಬೇಕು, ಅದೇ ನನ್ನ ಆಸೆ. ಏನಕ್ಕೆ ಅಂದರೆ ಈಗ ಬಂದಿರೋಂಥ ಎಂಪ್ಲಾಯೀಸ್ಗಳಿಗೆ ಗೊತ್ತಾಗಬೇಕು ಹಿಂದೆ ಓಲ್ಡ್ ರೈಲ್ವೆ ಸ್ಟೇಷನ್ ಕೃಷ್ಣರಾಜನಗರದಲ್ಲಿ ಯಾವ ಥರ ಇತ್ತು ಅನ್ನೋದನ್ನು ಕೂಡ ನಿಮಗೆಲ್ಲ ತಿಳಿಸ್ಬೇಕು ಅನ್ನೋದೇ ನನ್ನ ಒಂದು ಗುರಿ.
ವೀಕ್ಷಕರೇ, ಇದು ಓಲ್ಡ್ ರೈಲ್ವೆ ಸ್ಟೇಷನ್ krishnarajanagar. ಗಾಳಿ ಮಾತು ಮೂವಿ ಶೂಟಿಂಗ್ ಟೈಮಲ್ಲಿ ಈ ಕ್ರಾಸ್ ಹೇಗಿತ್ತು ಅಂತ ಈಗ ತಾನೇ ನೀವು ಒಂದು ಕ್ಲಿಪ್ನ ಕೂಡ ನೋಡಿದಿರಾ. ಆದರೆ ಇವಾಗಂತೂ ಪತ್ತೆ ಹಿಡಿಯೋಕ್ಕಾಗಲ್ಲ, ಆ ಥರ ಆಗಿದೆ. ಅದೇ ಮೂವಿ ಶೂಟಿಂಗ್ನಲ್ಲಿ ಬಾಲಾಜಿ ರೈಸ್ ಮಿಲ್ ಇದು ಕೂಡ ಅಲ್ಲೇ ನಡೆದಿರುವಂಥ ಶೂಟಿಂಗ್ ಪ್ಲೇಸ್. ಈಗಲೂ ಕೂಡ ನೋಡ್ತಾ ಇದ್ದೀರಾ, ಈಗ ತುಂಬ ಚೇಂಜಸ್ ಆಗಿದೆ. ಆವಾಗ ಈ ಥರ ಇತ್ತು. ಮತ್ತು ಈಗ ಕೆ ಆರ್ ನಗರ ಕೋರ್ಟ್ ನೋಡಿ, ಈಗ ಈ ಥರ ಇದೆ. ಇವಾಗ ಒಂದು ಕ್ಲಿಪ್ ಹಾಕ್ತೀನಿ ನೋಡಿ, ಅದರಲ್ಲಿ ನೋಡಿ ಓಲ್ಡ್ ಹೆಂಗಿತ್ತು ಓಲ್ಡ್ ಕೋರ್ಟ್ ಅಂದರೆ ಸಖತ್ತಾಗಿದೆ ನೋಡೋದಕ್ಕಂತನೂ. ಸೊ ಇನ್ನು ಮುಂದೆ ಬರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡ್ಕೋಗಿ.
ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. ಇವತ್ತು ನಾನು ಬಂದಿರೋದೇನಪ್ಪ ಅಂದರೆ ನಮ್ಮ ಕೃಷ್ಣರಾಜನಗರದಲ್ಲಿ ಇದ್ದಂತಹ ಓಲ್ಡ್ ರೈಲ್ವೆ ಸ್ಟೇಷನ್ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಸಾವಿರದ ಒಂಬೈನೂರ ಮೂವತ್ತರಲ್ಲಿದ್ದಂಥ ಬ್ರಿಟಿಷ್ ರೈಲ್ವೆ ಸ್ಟೇಷನ್ ನಮ್ಮ ಕೆ ಆರ್ ನಗರದಲ್ಲಿರುವಂಥ ಅರ್ಕೇಶ್ವರ ದೇವಾಲಯ ಬಳಿ ಇದೆ. ಅದು ಹೋದಂಥ ಟ್ರೈನು ಮತ್ತೇನು ವಾಪಸ್ ಬರಲೇ ಇಲ್ಲ. ಅಲ್ಲಿ ಏನಾಯಿತು, ಆ ರೈಲ್ವೆ ಸ್ಟೇಷನ್ ಕತೆ ಹೆಂಗಿದೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಒಂದು ಜಾಗದಲ್ಲಿ ತೆಗೆದಿರುವಂತಹ ಜೈ ಜಗದೀಶ್ ಮತ್ತು ಲಕ್ಷ್ಮಿ ಅವರ ಮೂವಿ ಗಾಳಿಮಾತು ಫಿಲಮ್ ಇಲ್ಲೇ ಶೂಟಿಂಗ್ ನಡೆದಿದ್ದು, ಅದನ್ನು ಕೂಡ ತೋರಿಸ್ತೀನಿ. ಮತ್ತು ನಮ್ಮ ಕೆ ಆರ್ ನಗರದ ಕೋರ್ಟು ಮತ್ತು ಬಾಲಾಜಿ ರೈಸ್ ಮಿಲ್ ಹಿಂದೆ ಹೆಂಗಿತ್ತು ನಲ್ವತ್ತು ವರ್ಷದ ಹಿಂದೆ ಅನ್ನೋದನ್ನು ಕೂಡ ನಾನಿವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾರು ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡ್ಕೊಬನ್ನಿ. ಧನ್ಯವಾದಗಳು. ಇವಾಗ ವೀಕ್ಷಕರೇ, ಇಲ್ಲಿ ನಾನು ಹಿಂದೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಅದು ಹಿಂದೆ ಕಲ್ಲಿದ್ಲು ಇಂಜಿನ್ ಅಲ್ವಾ ಬರ್ತಿದ್ದು, ಸ್ಟೀಮ್ ಇಂಜಿನ್ ಅಂತ ಹೇಳ್ತೀವಲ್ಲ, ಅದು ಬಂದು ನಿಂತ್ಕೊಂಡಾಗ ಇಲ್ಲಿ ಅದರಿಂದ ನೀರನ್ನ ಲೋಡ್ ಮಾಡ್ತಿದ್ರಂತೆ. ಸೊ ಅದ್ರ ಮೇಲೆ ಒಂದು ಟ್ಯಾಂಕ್ ಕೂಡ ಇತ್ತು, ಇವಾಗ ಅದನ್ನು ಕೂಡ ತೆಗೆದು ಬಿಟ್ಟಿದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ, ಅದ್ರ ಮೇಲೆ ಟ್ಯಾಂಕ್ ಕೂಡ ಇತ್ತು. ಅಲ್ಲಿ ಬಂದು ರೈಲ್ಗೆ ನೀರನ್ನ ಟ್ಯಾಂಕ್ ಮಾಡ್ಕೊಂಡು ಹೋಗ್ತಾ ಇದ್ರು ಅಂತ ಕಾಲ ಅದು. ಆಲ್ರೆಡಿ ಒಂದು ನಲ್ವತ್ತು ವರ್ಷ ಆಗೋಗಿದೆ. ಸೊ ಈಗ ಓಲ್ಡ್ ರೈಲ್ವೆ ಸ್ಟೇಷನ್ ಅಂತ ಗೊತ್ತಾಗೋದಕ್ಕೆ ಇರೋದೇ ಇದೊಂದು ಪಳವಳಿಕೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಆದ್ರೂ ಇದನ್ನು.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಹಳೆ ಪ್ಲ್ಯಾಟ್ಫಾರಮ್. ಇಲ್ಲಿ ನೋಡಿ, ಈ ಸೈಜ್ಗಳ ಎಡ್ಜು ಇಲ್ಲಿ ಫುಲ್ ಅಲ್ಲಿ ತನಕನೂ ಇರ್ತು. ಆದರೆ ಈಗ ಅದು ಸೋಷಿಯಲ್ ಫಾರೆಸ್ಟ್ ಕೂಡ ಆಗಿದೆ. ಈಗ ನಿಮಗೆ ನಾನು ತೋರಿಸ್ಬೋದು ಬೇಕಾದರೆ. ಇಲ್ಲಿ ನೋಡಿ, ಇಲ್ಲಿಂದ ಜನ ಟ್ರೈನಲ್ಲಿ ಹತ್ತಿ ಹೋಗ್ತಿದ್ದಂತಹ ಕಾಲ ಅದು. ಈಗಲೂ ಕೂಡ ಹಂಗೇನೆ ಉಳಿಸ್ಕೊಂಡಿದ್ದಾರೆ, ಏನು ಪ್ಲ್ಯಾಟ್ಫಾರಮ್ ಒಂದು ನೆನಪಿಗೆ ಅಂತ ಆಯಿತಾ. ಎಷ್ಟೋ ಹಳೆ ರೈಲ್ವೆ ಸ್ಟೇಷನ್ಗಳು ಹಿಂಗೆ ಆಗಿದೆ ನೋಡಿ. ಇದೆಲ್ಲ ಪ್ಲ್ಯಾಟ್ಫಾರಮ್ ತುಂಬ ಲೆಂತ್ ಇದೆ. ಇಲ್ಲಿ ಪ್ಯಾಸೆಂಜರ್ ಕೂರ್ತಿದಂಥ ಒಂದು ಕಲ್ಲು ಕೂಡ ಅಲ್ಲೇ ಇದೆ ಅಲ್ವಾ.
ನನ್ನ ಹೆಸರು ಬಸವರಾಜು ಅಂತ. ನಾನು ರೈಲ್ವೆ ಇಲಾಖೆಯಲ್ಲಿ ಮೈಸೂರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ದೇವರಲ್ಲಿ ವಾಸ ಮಾಡ್ತಾ ಇರೋದು.
ಇಲ್ಲಿ ರೈಲ್ವೆ ಸ್ಟೇಷನ್ ಬರೋಕ್ಕೆ ಕಾರಣ ಏನು ಸರ್?
ಇಲ್ಲಿ ಮೊದಲು ಕೆ ಆರ್ ಎಸ್ ಡ್ಯಾಮ್ ಕಟ್ಟೋದಕ್ಕೆ ಮುಂಚೆ ಹೊಳೆ ಇನ್ನೂ ಅಗಲವಾಗಿ ಬರುತ್ತೆ ಅಂತ ಅದು ಮೈಸೂರು ರೈಲ್ವೆ ಸ್ಟೇಷನ್ ಜನವಸತಿ ಇಲ್ಲಿರೋದ್ರಿಂದ ಅವರು ಇಲ್ಲೇ ಇದು ಮಾಡಿದ್ರು, ರೈಲ್ವೆ ಸ್ಟೇಷನ್ ಕಟ್ಟಿದ್ರು. ಮುನ್ ಆನಂತರ ಡ್ಯಾಮ್ ಕಟ್ಟಿದ್ಮೇಲೆ ಅದು ಶಿಫ್ಟು ಅಲ್ಲಿಗೆ, ಜನನ ಅಲ್ಲಿಗೆ ಶಿಫ್ಟ್ ಮಾಡಿದ್ರು ಅಷ್ಟೇ. ಕೆ ಆರ್ ನಗರ ಟೌನ್ ಅಲ್ಲಾಯಿತು.
ಅಲ್ಲ, ಇಲ್ಲಿ ರೈಲ್ವೆ ಸ್ಟೇಷನ್ ಚೇಂಜ್ ಮಾಡೋದಕ್ಕೆ ಕಾರಣ?
ಚೇಂಜ್ ಮಾಡೋದಕ್ಕೆ ಕಾರಣ ಅಂದರೆ ಇತ್ತೀಚೆಗೆ ಟೌನ್ ಅಲ್ಲಾಯ್ತಲ್ಲ, ಅದರಿಂದ ಬ್ರಾಡ್ಗೇಜ್ ಬಂದಾಗ ಟೌನ್ ರೈಲ್ವೆ ಸ್ಟೇಷನ್ ಅಲ್ಲಿಗೆ ಶಿಫ್ಟ್ ಆಯಿತು.
ಇಲ್ಲಿ ಯಾವ್ಯಾವ ಮೂವಿ ಶೂಟಿಂಗ್ ನಡೆದಿದೆ ಈ ರೈಲ್ವೆ ಸ್ಟೇಷನಲ್ಲಿ?
ಇಲ್ಲಿ ಇಲ್ಲಿ ನನಗೆ ಗೊತ್ತಿದ್ದಂಗೆ ಶ್ರೀರಾಮು, ಬೆಂಕಿಯ ಬಲೆ, ಇನ್ನೂ ಸುಮಾರು ಮಿಂಚಿನ ಓಟ, ಸುಮಾರು ಶ ಗಾಳಿ ಮಾತು ಅದು ಇಲ್ಲೇ ಇದೇ ರೈಲ್ವೆ ಸ್ಟೇಷನ್.
ಗಾಳಿ ಮಾತು ಮೂವಿ ಶೂಟಿಂಗ್ ಇಲ್ಲೇ ಎಲ್ಲ ನಡೆದಿದ್ದು.
ಇಲ್ಲಿಂದ ಜೈ ಜಗದೀಶ್ ಅವರು ಬಂದು ಅಲ್ಲಿ ಟ್ರೈನ್ ಇಳಿದು ಹಿಂಗೆ ಇದೇ ರೋಡಲ್ಲಿ ನಡ್ಕೊಂಡು ಹೋಗ್ತಾರೆ. ಅದು ಒಂದು ಸೀನ್ ಇದೆ, ಅದೊಂದು ಕ್ಲಿಪ್ ಹಾಕಿ ತೋರಿಸ್ತೀನಿ.
ಈಗ ಹಿಂದೆ ಇದೆಲ್ಲ ಇದೆ, ಕ್ವಾರ್ಟರ್ಸ್ ಎಲ್ಲ ಇದೆ ರೈಲ್ವೆ ಸ್ಟೇಷನ್ದು.
ಕ್ವಾರ್ಟರ್ಸ್ ಎಲ್ಲ ಡೆಮಾಲಿಷ್ ಆಗಿದೆ.
ಹ್ಞೂ ಹ್ಞೂ
ಏಕೆಂದರೆ ಅನೈತಿಕ ಚಟುವಟಿಕೆಗಳು ನಡೀಬಾರ್ದು ಅನ್ನೋ ಕಾರಣದಿಂದ ಎಲ್ಲ ಕ್ವಾರ್ಟರ್ಸ್ನ ಡೆಮಾಲಿಷ್ ಮಾಡಿದ್ದಾರೆ, ಹಳೇದಾಗಿರೋದನ್ನೆಲ್ಲ.
ಹ್ಞೂ Okay okay. ಎಷ್ಟು ಟ್ರೈನ್ ಬರ್ತೀವಿ ಸರ್ ಒಂದು ದಿನಕ್ಕೆ ಇಲ್ಲಿ
ಸುಮಾರು ಒಂದು ಎಂಟರಿಂದ ಹತ್ತು ಟ್ರೈನ್ ತಿರುಗಾಡ್ತಿತ್ತು ಹಿಂದೆ.
ಹಿಂದೆ?
ಹೌದು,
ಹ್ಞೂ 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 ಸೊ ಒಂದು ಟ್ರೈನ್ ಹೋಗಿದ್ದು ಮತ್ತೇನು ಬರಲೇ ಇಲ್ಲ ಈ ಕಡೆ.
ಹಾಂ, ಮೈಸೂರು ಕಡೆಗೆ ಹೋದ ಟ್ರೈನು ಮತ್ತೆ ಇನ್ಯಾವುದೇ ಟ್ರೈನು ಬರಲಿಲ್ಲ. ಅಲ್ಲಿಗೆ ಟ್ರೈನ್ ಸ್ಟಾಪ್ ಆಯಿತು. ಅಂದರೆ ಬ್ರಾಡ್ಗೇಜ್ ಸರ್ವಿಸ್ ಇಲ್ಲಿ ಬ್ರಾಡ್ಗೇಜ್ ಅಲ್ಲಿ ಕೆಲಸ ಆರಂಭ ಆಗಿದ್ದರಿಂದ ಈ ಟ್ರೈನೆಲ್ಲ ತೆಗೆದು ತೆಗೆದು ಹಾಕಿದ್ರು.
ನಿಮ್ಗೆ ಏನು ಅನಿಸುತ್ತೆ, ಹಿಂದೆನೇ ಚೆನ್ನಾಗಿತ್ತಾ, ಈಗ ಈಗಿರೋ ರೈಲ್ವೆ ಸ್ಟೇಷನ್ ಚೆನ್ನಾಗಿದೆಯಾ?
ಹೌದು, ತುಂಬ ಹಿಂದೆಯೇ ಚೆನ್ನಾಗಿತ್ತು. ಎಲ್ಲ ಸುತ್ತಮುತ್ತ ವಾತಾವರಣ, ಹಿಂದೆ ಇಲ್ಲಿ ಮರಗಳು ಎಲ್ಲ, ಹಕ್ಕಿ ಪಕ್ಷಿಗಳೆಲ್ಲ ಸೀಸನಲ್ಲಿ ಬಂದು ತುಂಬ ಈ ಕೊಕ್ಕರೆಬೆಳ್ಳೂರು ಆ ಥರ ಎಲ್ಲ ಇದೆಯಲ್ಲ, ಆ ಥರ ಎಲ್ಲ ಪಕ್ಷಿಗಳು ಇಲ್ಲಿ ಬಂದು ವಾಸ ಮಾಡ್ತಾ ಮಾಡಿ ಹೋಗ್ತಾ ಮರಿ ಮಾಡ್ಕೊಂಡು ಹೋಗ್ತಾಯಿತ್ತು. ಈಗ ಮರಗಳು ಎಲ್ಲ ಕಡಿಮೆ ಆಗಿರೋದ್ರಿಂದ ಯಾವುದೇ ಪಕ್ಷಿಗಳು ಬರ್ತಾ ಇಲ್ಲ.
ಈಗ ಏನು ಅನಿಸುತ್ತೆ ಈ ರೈಲ್ವೆ ಸ್ಟೇಷನ್ ಅಂದರೆ? ಇದಕ್ಕೆ ಒಂದು ಓಲ್ಡ್ ರೈಲ್ವೆ ಸ್ಟೇಷನ್ ಅಂತ ಕೂಡ ನೇಮ್ ಕೊಟ್ಟಿದ್ದಾರೆ.
ಹ್ಞೂ
ಹಳೆ ರೈಲ್ವೆ ಸ್ಟೇಷನ್ ಅಂದರೆ ನಮ್ಮ ಕೃಷ್ಣರಾಜ ನಗರದ ಭಾಗದಲ್ಲಿ ಇದೊಂದು ಅತ್ಯುನ್ನತ ಒಂದು ಪ್ರವಾಸಿ ತಾಣ. ಹಿಂದೆ ಇಲ್ಲಿ ಪಕ್ಕ ಅಕ್ಕದ ಅಕ್ಕಪಕ್ಕದಲ್ಲಿ ಅರ್ಕೇಶ್ವರ ದೇವಸ್ಥಾನ ಕೂಡ ಇದೆ.
ಹೌದು,
ಅಲ್ಲಿದೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅರ್ಕೇಶ್ವರ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ ಇದೆ, ಮತ್ತು ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ರೈಲ್ವೆ ಅವರೇ ಕಟ್ಟಿಸಿದ್ದು.
ಹಾಂ,
ಅದು ಒಂದು.
ಓ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಗಣಪತಿ ದೇವಸ್ಥಾನ ಕಟ್ಸಿದ್ರು ಹಿಂದೆನೆ, ನಲ್ವತ್ತು ವರ್ಷದ ಹಿಂದೆ.
ಹೌದು ಹೌದು, ಯಾವ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ.
ಹ್ಞೂ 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 ರೈಲ್ವೆ ಸ್ಟೇಷನ್ ಏನಿತ್ತು ಅಂದ್ರೆ ಈ ಭಾಗದಲ್ಲಿ, ಇಲ್ಲಿ ರೈಲ್ವೆ ಸ್ಟೇಷನ್ ಇದ್ದಂತ ಒಂದು ಆ ಸಮಯದಲ್ಲಿ ನೀಲಗಿರಿ ಮರಗಳು, ಅಂದ್ರೆ ರೈಲ್ವೆ ಸ್ಟೇಷನ್ ಹತ್ರ ಜಾಸ್ತಿ ಇರ್ತಿದ್ದೆ ನೀಲಗಿರಿ ಮರಗಳು. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನೂ ಚೇಂಜಸ್ ಆಗಿಲ್ಲ, ಆದ್ರೆ ಟ್ರ್ಯಾಕ್ ಇಲ್ಲ, ರೈಲ್ವೆ ಸ್ಟೇಷನ್ ಇಲ್ಲ. ಅದು ಬಿಟ್ರೆ ಹಿಂದೆ ರೈಲ್ವೆ ಸ್ಟೇಷನ್ ಹೆಂಗಿತ್ತೋ ನಲ್ವತ್ತು ವರ್ಷದ ಹಿಂದೆ ಹಾಗೇನೆ ಇದೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದಲ್ಲಿ ಸೋಷಿಯಲ್ ಫಾರೆಸ್ಟ್ ಕೂಡ ಆಗಿದೆ, ಬನ್ನಿ ಅದನ್ನು ನೋಡ್ಕೊಬರೋಣ.
ರೈಲ್ವೆ ಸ್ಟೇಷನ್ ಇಲ್ಲೇ ಇದ್ದಿದ್ದು ಈ ಕಡೆ.
ಇಲ್ಲಿ ಇತ್ತಲ್ವಾ ಇಲ್ಲಿ?
ಹಾಂ, ಇದೇ ರೈಲ್ವೆ ಸ್ಟೇಷನ್ ಇದ್ದಿದ್ದ ಜಾಗ.
ಹಾ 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 ಓಕೆ. ಇಲ್ಲಿ ಒಳಗಡೆ ಎಲ್ಲ ಹೋಗೋದಲ್ವಾ?
ಹ್ಞೂ, ಹೋಗ್ಬೋದು.
ಹೋಗೋದಾ? ಇರಿ. ಇವಾಗ ನೀವು ನೋಡ್ತಾ ಇರ್ಬೋದು ಸಾವಿರದ ಒಂಬೈನೂರ ಮೂವತ್ತರಲ್ಲಿದ್ದಂತಹ ನಮ್ಮ ಕೃಷ್ಣರಾಜನಗರ ಹಳೇ ರೈಲ್ವೆ ಸ್ಟೇಷನ್ ಉಳಿದಿರೋದು ಚೂರೇ ಚೂರು ಸ್ವಲ್ಪ ಭಾಗ ಉಳಿದಿದೆ. ಅದು ಏನಾಯ್ತು ಅಂದ್ರೆ ಇಲ್ಲಿಂದ ಹೋಗಿದಂಥ ಟ್ರೈನು ನೈಂಟಿ ಫೋರಲ್ಲಿ ಬ್ರಾಡ್ಗೇಜ್ ಸ್ಟಾರ್ಟ್ ಆಗಿದ್ದು ಇನ್ನು ವಾಪಸ್ ಈ ಟ್ರ್ಯಾಕಲ್ಲಿ ಬರಲೇ ಇಲ್ಲ. ಏನಕ್ಕೆ ಅಂದ್ರೆ ಆ ರೈಲ್ವೆ ಸ್ಟೇಷನ್ ಹಿಂದೆ ಗಾಳಿ ಮಾತು ಮೂವಿ ಶೂಟಿಂಗ್ ಟೈಮಲ್ಲಿ ಈ ಸ್ಟೇಷನ್ ಹೆಂಗಿತ್ತು ಅಂತ ನಾನು ಒಂದು ಕ್ಲಿಪ್ ಮುಖಾಂತರನೂ ಕೂಡ ನಾನು ನಿಮಗೆ ತೋರಿಸಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು ಹಿಂದೆ ಹೇಗಿತ್ತು ನಲ್ವತ್ತು ವರ್ಷದ ಹಿಂದೆ ಈ ರೈಲ್ವೆ ಸ್ಟೇಷನ್ ಅಂತ. ಸೊ ನಮ್ಮ ತಾತ ಅಜ್ಜಿದಿರೆಲ್ಲ ಹೇಳ್ತಾ ಇದ್ರು ಇಲ್ಲಿ ಒಳ್ಳೆ ಪ್ಲಾಟ್ಫಾರ್ಮ್, ಒಳ್ಳೆ ರೈಲ್ವೆ ಸ್ಟೇಷನ್ ಇತ್ತು, ಆದ್ರೆ ಈಗ ಕೆ ಆರ್ ನಗರ ಮಾಡಿ ಒಂಥರ ಏನೋ ಬೇಜಾರಾಗುತ್ತೆ ಈ ಕಡೆನೋ ಒಂದು ಪ್ರಕೃತಿ ನೋಡಿದ್ರೆ ಅಂತ ಹೇಳ್ತಾ ಇದ್ರು. ಸೊ ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಹಳೆ ರೈಲ್ವೆ ಸ್ಟೇಷನ್. ಅಂದ್ರೆ ಪ್ಲಾಟ್ಫಾರಮ್, ನಾವೇನು ಟ್ರೈನ್ ಹತ್ತದಕ್ಕೆ ನಿಂತ್ಕೊಳ್ತೀವೋ ಆ ಪ್ಲಾಟ್ಫಾರಮೇ ಇದು ಅಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿ ಸ್ಟೇಷನ್ ಮಾಸ್ಟರ್ ರೂಮ್ ಕೂಡ ಇತ್ತು, ಹಾಗೆ ಒಂದು ಕ್ವಾರ್ಟರ್ಸ್ ಕೂಡ ಇದೆ. ಕ್ವಾರ್ಟರ್ಸ್ ಎಲ್ಲ ಆ ಕಡೆ ಹೋಗಿ ನೋಡ್ಬೇಕು, ಅದನ್ನು ತೋರಿಸ್ತೀನಿ. ಮತ್ತೆ ಇಲ್ಲಿ ಕ್ಯಾಂಟೀನ್ ವ್ಯವಸ್ಥೆ ಆಗ್ಲೇ ಇತ್ತು. ಸೊ ಇದು ಕ್ಯಾಂಟೀನ್ ಎಲ್ಲ ಎಲ್ಲ ಡೆಮಲಿಸ್ ಆಗಿದೆ, ಏನು ಉಳಿದಿಲ್ಲ. ಸೊ ಹಾಗಾಗಿ ಇಲ್ಲಿ ಏನ್ ನೋಡ್ತಾ ಇದ್ದೀರಾ ಅದೆಲ್ಲ ಹಳೆ ಸ್ಟೇಷನ್ ನೋಡಿ ಎಷ್ಟು ಸಖತ್ತಾಗಿದೆ. ಆದ್ರೂ ಏನೋ ಒಂದ್ ಕಡೆ ಎಲ್ಲ ಕಳ್ಕೊಬಿಟ್ಟಿದೀವಿ ಇಲ್ಲಿ ಅನ್ನೋದು ಒಂದು ಬೇಜಾರಾಗ್ತಾ ಇದೆ ಅಷ್ಟೇ. ಸೊ ನಿಮಗೆ ಈಗಲೂ ತೋರಿಸ್ತೀನಿ ನಾನು ಹತ್ರದಲ್ಲೇ ಹೋಗಿ. ಇಲ್ಲಿ ಜಾಗ ಸ್ವಲ್ಪ ಸರಿ ಇಲ್ಲ. ಗಾಳಿ ಮಾತು ಶೂಟಿಂಗ್ ಕೂಡ ಇದೇ ಹಳೆ ರೈಲ್ವೆ ಸ್ಟೇಷನಲ್ಲಿ ನಡೆದಿದ್ದು ನಮ್ಮ ಕೃಷ್ಣರಾಜನಗರದಲ್ಲಿ. ಈಗ ನೀವು ನೋಡ್ತಾ ಇದ್ದೀರಾ ಎಲ್ಲ ಯಾವ ಥರ ಪಾಳು ಬಿದ್ದಿದೆ ಅಂದರೆ ಅಟ್ಲೀಸ್ಟ್ ಇದನ್ನು ಉಳಿಸ್ಕೋಬೋದಾಗಿತ್ತು, ಒಂದು ಮ್ಯೂಸಿಯಂ ಥರನಾದರೂ ಮಾಡ್ಬೋದಾಗಿತ್ತು. ಸೊ ಆದರೂ ತುಂಬ ಚೆನ್ನಾಗಿದೆ. ಇರೋದೇನು ಅಂದರೆ ರೈಲ್ವೆ ಟ್ರ್ಯಾಕ್ ಬ್ರಾಡ್ಗೇಜ್ ಅಂತ ಹಳೆ ಕಬ್ಬಣಗಳು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೋಡಿ ನೀವೇ ನೋಡ್ಬೋದು ಯಾವ ಥರ ಇದೆ ಅಂತ. ಇನ್ನು ಅಷ್ಟೆಲ್ಲ ಒಳಗಡೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಎಲ್ಲ ಫುಲ್ಲು ಬೆಳ್ಕೊಬಿಟ್ಟಿದೆ. ಇಲ್ಲಿನ ಸ್ಥಳೀಯರು ಹೇಳೋದಿಷ್ಟೇ, ಸರ್ ತುಂಬ ರೈಲ್ವೆ ಸ್ಟೇಷನ್ ಚೆನ್ನಾಗಿತ್ತು, ಆದರೆ ಇದನ್ನು ಏನಕ್ಕೆ ಕ್ಯಾನ್ಸಲ್ ಮಾಡಿದ್ರು ಅಂತ ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ಸೊ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತಾ ಹೋಗ್ತೀನಿ, ಬನ್ನಿ ನೋಡ್ಕೊಬರೋಣ. ನೋಡಿ, ನಲ್ವತ್ತು ವರ್ಷದಿಂದ ಇರೋ ಮರಗಳು ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ನಲ್ವತ್ತು ವರ್ಷದಿಂದ ಈ ಮರಗಳು ಹಿಂದೆ ರೈಲ್ವೆ ಸ್ಟೇಷನ್ ಹೇಗಿತ್ತೋ ಅದೇ ಥರ ಇದೆ. ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ನಲ್ವತ್ತು ವರ್ಷದಿಂದ ಇರೋ ಮರಗಳು. ಆದರೂ ಏನೋ ಒಂಥರ ತುಂಬ ಚೆನ್ನಾಗಿದೆ. ಅಲ್ಲಿ ಕಾಣ್ತಾ ಇರುವಂತಹ ಶೆಡ್ಗಳಾಗ್ಲಿ, ಅಂದರೆ ರೈಲ್ವೆ ಮೆಟೀರಿಯಲ್ಸ್ ಇಟ್ಕೊಳ್ತಿದಂಥ ಶೆಡ್ಗಳು ಅದೆಲ್ಲ. ನೋಡಿ ಆ ಲೈಟ್ ಕಂಬ ನೋಡಿ, ಅದನ್ನು ಕೂಡ ತೋರಿಸ್ತೀನಿ ಫುಲ್ ವಿಡಿಯೋ. ಇವಾಗ ನಾನೇನು ತೋರಿಸ್ತಾ ಇದ್ದೇನೆ ಅಂದರೆ, ಹಿಂದೆ ಸ್ಟೀಮ್ ಇಂಜಿನ್ಗೆ ಆ ಇಂಜಿನ್ಗೆ ಏನು ವಾಟರ್ ಸಪ್ಲೈ ಇತ್ತಲ್ಲ, ಆ ನೀರನ್ನ ತುಂಬಿಸ್ತಿದಂಥ ಒಂದು ಜಾಗ ಇದೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ಎರಡು ಟ್ಯಾಂಕ್ ಇದೆ. ಆ ಟ್ಯಾಂಕ್ ಅಂದ್ರೆ ಒಂದು ಪಿಲ್ಲರ್ ತರ ಕಟ್ಟಿ ಎರಡು ಟ್ಯಾಂಕ್ ಇಟ್ಟಿದ್ದಾರೆ. ಅದ್ರ ಮೇಲೆ ನೋಡಿ ಒಂದು ನೀಲಗಿರಿ ಮರ ಬೆಳೆದಿದೆ. ನಲ್ವತ್ತು ವರ್ಷದಿಂದ ಆ ಗೋಡೆನ ಸೀಳಿ ನೀಲಗಿರಿ ಮರ ಅಷ್ಟು ಹೈಟ್ಗೆ ಬೆಳೆದಿದೆ ಅಂದ್ರೆ ಅದನ್ನ ನೀವೇ ನೋಡ್ಬೋದು. ಈ ವಿಡಿಯೋ ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಡಿಪಾರ್ಟ್ಮೆಂಟ್ಗಳು ಎಲ್ಲ ಆಫೀಸರ್ಸ್ಗಳಿಗೆ, ಎಲ್ಲ ಎಂಪ್ಲಾಯೀಸ್ಗೆ ಈ ವಿಡಿಯೋ ತಲುಪಬೇಕು, ಅದೇ ನನ್ನ ಆಸೆ. ಏನಕ್ಕೆ ಅಂದ್ರೆ ಈಗ ಬಂದಿರೋಂಥ ಎಂಪ್ಲಾಯೀಸ್ಗಳಿಗೆ ಗೊತ್ತಾಗಬೇಕು ಹಿಂದೆ ಓಲ್ಡ್ ರೈಲ್ವೆ ಸ್ಟೇಷನ್ ಕೃಷ್ಣರಾಜನಗರದಲ್ಲಿ ಯಾವ ಥರ ಇತ್ತು ಅನ್ನೋದನ್ನು ಕೂಡ ನಿಮಗೆಲ್ಲ ತಿಳಿಸ್ಬೇಕು ಅನ್ನೋದೇ ನನ್ನ ಒಂದು ಗುರಿ. ಈಗ ನೀವು ತೋರ್ಸಿದ್ನಿ ಅಲ್ವಾ, ಇವಾಗ ನಾನು ನಿಮ್ಗೆ ತೋರ್ಸಿದೆ ಅಲ್ವಾ, ಈ ತರ ಇಂಜಿನ್ಗೆ ನೀರ್ನ ಲೋಡ್ ಮಾಡ್ತಿದ್ರು. ಈ ಟ್ಯಾಂಕ್ ಎಲ್ಲ ಬರುತ್ತೆ ಅಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲೇ ಸುಮಾರು ಒಂದು ಇನ್ನೂರು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಸೊ ಇಂಜಿನ್ ಬಂದು ಈ ನೇರದಲ್ಲಿ ನಿಲ್ತಿತ್ತು, ಇವಾಗ ಕೋಚ್ಗಳೆಲ್ಲ ಹಿಂದೆ ನಿಲ್ತಿತ್ತು. ಸೊ ಹಾಗಾಗಿ ಇಲ್ಲಿ ನೀರು ತುಂಬ್ತಿದಂತ ಜಾಗ ಮೇಲೆ ಹತ್ತೋಗಿ ನೋಡ್ಬೋದು, ಆದ್ರೆ ಅಲ್ಲಿ ಹೋಗೋದಕ್ಕಾಗಲ್ಲ. ಯಾಕೆಂದ್ರೆ ಆ ಜಾಗ ತುಂಬಾ ಕ್ರಿಟಿಕಲ್ ಆಗಿದೆ, ಎಲ್ಲ ಗಿಡ ಮರ ಬೆಳೆದು ಆ ಜಾಗದಲ್ಲಿ ಹೋಗಕ್ಕಾಗಲ್ಲ, ಆ ತರ ಪರಿಸ್ಥಿತಿ ಉಂಟಾಗಿದೆ. ಸೊ ನನಗೇನೆ ಬೇಜಾರಾಗುತ್ತೆ ಇದೆಲ್ಲ ನೋಡ್ತಾ ಇದ್ರೆ, ನಮ್ಮ ಮಹಾರಾಜರು ಕಟ್ಸಿದಂತ ಈ ಒಂದು ರೈಲ್ವೆ ಸ್ಟೇಷನ್ ಈ ಗತಿಗೆ ಬಂತಲ್ಲ ಅಂತ. ಸೊ ನಿಮ್ಗೆ ನೋಡ್ಬೇಕು ಅಂದ್ರೆ ಓಲ್ಡ್ ರೈಲ್ವೆ ಸ್ಟೇಷನ್ ಹತ್ರ ಬಂದ್ರೆ ಇದೆಲ್ಲ ನೋಡಕ್ ಸಿಗುತ್ತೆ. ಒಮ್ಮೆ ಎಲ್ಲರೂ ಬಂದು ನಿಮ್ಮ ನಮ್ಮ K R Nagar railway station ಇರುವಂತ ಪಿ ಡಬ್ಲ್ಯೂ ಇಲಾಖೆಯವರು ಎಂಪ್ಲಾಯೀಸ್ ಯಾರ್ಯಾರು ಇದ್ದೀರಾ ಅವರೆಲ್ಲರೂ ಒಮ್ಮೆ ಬಂದು ಈ ರೈಲ್ವೆ ಸ್ಟೇಷನ್ ಒಮ್ಮೆ ನೋಡ್ಕೊ ಹೋಗಿ. ಸೊ ನಿಮಗೂ ಕೂಡ ಗೊತ್ತಾಗುತ್ತೆ ಹಿಂದೆ ಯಾವ ತರ ಇತ್ತು ಈ ರೈಲ್ವೆ ಸ್ಟೇಷನ್ ಅಂತ. ಬನ್ನಿ ಮುಂದೆ ತೋರಿಸ್ತೀನಿ, ಇನ್ನು ಕ್ವಾರ್ಟರ್ಸ್ಗಳೆಲ್ಲ ಇದೆ ಪಿ ಡಬ್ಲ್ಯೂ ಇಲಾಖೆದು. ಒಂದು ವಿಷಯ ಏನಪ್ಪಾ ಅಂದ್ರೆ, ಈ ಹೆರಿಟೇಜ್ ಬಿಲ್ಡಿಂಗ್ ಏನಿದೆ ನೀರಿನ ಟ್ಯಾಂಕರ್ದು, ಇದು ಆಲ್ರೆಡಿ ಶೀತಲ ವ್ಯವಸ್ಥೆ ಆಗೋಗಿದೆ. ಏನಕ್ಕೆ ಅಂದ್ರೆ ಇಲ್ಲಿನ ಒಂದು ಮೇಂಟೆನೆನ್ಸ್ ಇಲ್ದೋದ ಕಾರಣ ಇದು ಮುಂದಿನ ಪೀಳಿಗೆಗೆ ನೋಡಕ್ ಸಿಗುತ್ತೆ ಅನ್ನೋ ಗೊತ್ತಿಲ್ಲ. ಹಾಗಾಗಿ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಸಾಧ್ಯವಾದ ಎಂಟೈರ್ ಫ್ಯಾಮಿಲಿಗೆ ಹಾಗೂ ನಿಮ್ಮ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರೋಂಥವ್ರು ಕೂಡ ಈ ವಿಡಿಯೋನ ನೋಡಲೇಬೇಕು. ಹಾಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈ ರೈಲ್ವೆ ಸ್ಟೇಷನ್ ಇನ್ನೂ ತುಂಬ ನೋಡೋದಂತಿದೆ ಗುರು, ಇನ್ನೂ ಆ ಕಡೆ ಎಲ್ಲ ಹೋಗಿ ನೋಡಬೇಕು, ನಿಮಗೆ ತೋರಿಸ್ಕೊಡ್ಬೇಕು. ಪಿ ಡಬ್ಲ್ಯೂ ಇಲಾಖೆ, ಬ್ರಿಟಿಷ್ ಆಫೀಸ್ಗಳು ಎಲ್ಲ ಹೆಂಗಿತ್ತು ರೈಲ್ವೆ ಸ್ಟೇಷನಲ್ಲಿ ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ. ಬನ್ನಿ ಅದನ್ನು ಕೂಡ ನೋಡ್ಕೊಬೊಮ್ಮೋಣ.
ನಾವೆಲ್ಲ ಚಿಕ್ಕ ಹುಡುಗರಲ್ಲಿ ಇಲ್ಲಿ ಎಲ್ಲ ಪೂರ್ತಿ ನೀಲಗಿರಿ ಮರಗಳಿತ್ತು. ಆ ಟ್ಯಾಂಕ್ ಇದೆಯಲ್ಲ, ಮೂರು ರೈಲ್ವೆ ಕಂಬಿಗಳು ಕಾಣ್ತವೆ, ಸುತ್ತ ಇತ್ತು. ಅದ್ರ ಸುತ್ತ ಹಲಗೆ ಹಾಕಿದ್ರು. ಅಲ್ಲಿ ಮೂರು ಟ್ಯಾಂಕ್ ಇತ್ತು. ಅಲ್ಲಿ ಸುತ್ತ ಟ್ಯಾಂಕ್ ಸುತ್ತ ಓಡಾಡ್ಬೋದಿತ್ತು. ಮತ್ತು ಇಲ್ಲಿಂದ ಬಂದ ರೈಲ್ವೆ ಟ್ರ್ಯಾಕ್ಗೆ ಅಲ್ಲಿ ಒಂದು ಕನೆಕ್ಷನ್ ಹೋಗಿತ್ತು. ಅಲ್ಲಿ ವಾಟರ್ ಕಾಲಮ್ ಅಂತ ಏನು ಹೇಳ್ತಾರೆ, ಅಲ್ಲಿ ಸ್ಟೀಮ್ ಇಂಜಿನ್ಗೆ ನೀರು ಹಾಕ್ತಾಯಿದ್ರು. ಮೈಸೂರಿಗೆ ಹೋಗೋ ಟ್ರೈನ್ಗೆ, ಅರಸೀಕೆರೆಗೆ ಹೋಗೋ ಟ್ರೈನ್ಗೆ ಆ ಕಡೆ ಎಂಡಲ್ಲಿ ನೀರು ತುಂಬ್ತಾಯಿದ್ರು.
ಸೊ ಈಗ ಹಿಂದಿನ ನೆನಪುಗಳೆಲ್ಲ ನಿಮಗೆ ಬರ್ತಾ ಇದೆ ಈ ಪ್ಲೇಸಿಗೆ ಬಂದರೆ.
ಹೌದೌದು. ಹ್ಞೂ.
ಹ್ಞೂ ಹ್ಞೂ ಹ್ಞೂ
ತುಂಬ ಸ್ಟೇಬಲ್ ಆಗಿರುತ್ತೆ.
ಓ, ಏನು ಫುಲ್ ಏನು ಕಾಣೋದೇ ಇಲ್ಲ ಇಲ್ಲಿ ಒಳಗಡೆ. ಅಂದರೆ ಇದು ಒಟ್ಟಿನಲ್ಲಿ ಮೆಟೀರಿಯಲ್ಸ್ದು ಸ್ಟೋರೇಜ್ ಇಲ್ಲಿದ್ದಿದ್ದು,
ಸ್ಟೋರ್ ರೂಮ್.
ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇಲ್ಲಿ ಬ್ರಿಟಿಷ್ ಅವರು ಇದ್ದಂಥ ಈ ರೈಲ್ವೆ ಕ್ವಾರ್ಟರ್ಸು. ಸೊ ಇಲ್ಲಿ ಗಣಪತಿ ದೇವಸ್ಥಾನ ಕೂಡ ಕಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಪಿ ಡಬ್ಲ್ಯೂ ಇಲಾಖೆ ಆಫೀಸರ್ಗಳು ಇಲ್ಲಿರ್ತಿದ್ರು. ಅಲ್ಲಿ ನಿಮಗೆ ಈಗ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇತ್ತಲ್ಲ ನೋಡಿ, ಅದೆಲ್ಲ ಗಣಪತಿ ದೇವಸ್ಥಾನ. ಸೊ ಇಲ್ಲಿ ಕ್ವಾರ್ಟರ್ಸ್ಗಳು ಜಾಸ್ತಿ ಇದ್ದಿದ್ರಿಂದ ಇಲ್ಲಿಗೆ ನೀರು ಸಪ್ಲೈ ಬೇಕಾಗಿತ್ತು. ಅದಕ್ಕಾಗಿ ಅವ್ರೇನು ಮಾಡಿದ್ದಾರೆ, ಇಲ್ಲಿ ನೀರು ಸಪ್ಲೈ ಟ್ಯಾಂಕರ್ ಕೂಡ ಇಟ್ಟಿದ್ರು. ಆ ಟ್ಯಾಂಕರ್ ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಏನು ನೋಡ್ತಾ ಇದ್ದೀರಾ, ಇದೇ ಪಿ ಡಬ್ಲ್ಯೂ ಇಲಾಖೆ ಕ್ವಾರ್ಟರ್ಸ್ಗಳಿಗೆ ನೀರು ಸಪ್ಲೈ ಮಾಡ್ತಿದ್ದಂತಹ ಟ್ಯಾಂಕು. ಸೊ ಇವಾಗ ಇದೆಲ್ಲ ಹಾಗೆ ಇದೆ. ಏನಂದರೆ ಪಳೆಯುಳಿಕೆಗಳೆಲ್ಲ ಅವಾಗ ಅವಾಗ ನಮ್ಮ ರೈಲ್ವೆಲಿ ತುಂಬಾ ಜಾಸ್ತಿ ಇರ್ತವೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೆ ಟ್ಯಾಂಕು. ಅಲ್ಲಿ ದೇವಸ್ಥಾನ ನಿರ್ಮಿಸಿದಂಥ officer P W I J C J S Prasad sir ಅವರು ಈ ಗಣಪತಿ ದೇವಸ್ಥಾನನ ಇಲ್ಲಿ ಉದ್ಘಾಟನೆ ಮಾಡಿದ್ರಂತೆ. ಸೊ ಅದನ್ನು ಕೂಡ ತೋರಿಸ್ತೀನಿ. ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಉದ್ಘಾಟನೆ ಆಗಿದಂಥ ಗಣಪತಿ ದೇವಸ್ಥಾನ. ಈಗ ಆ ವಿಡಿಯೋನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಆದರೂ ಹಳೆ ರೈಲ್ವೆ ಸ್ಟೇಷನ್ ಭಾಗದಲ್ಲಿರುವಂಥ ಜನರು ಈ ಗಣಪತಿ ದೇವಸ್ಥಾನವನ್ನು ಈಗಲೇ ಇಷ್ಟು ಚೆಂದಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗದೆ ದೇವಾಲಯಗಳನ್ನು ತುಂಬ ಅಚ್ಚುಕಟ್ಟಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈ ಗ್ರಾಮದ ಜನತೆಗೆ ಈ ದೇವರೇ ಕಾವಲು ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಹಳೆ ರೈಲ್ವೆ ಸ್ಟೇಷನ್ ಬ್ಯಾರಿಕೇಟೆ ಇಲ್ಲಿದೆ. ಈ ಪ್ಲೇಸ್ ಹೇಗಿದೆ ಅಂದರೆ ಇವಾಗ ಒಂಥರ ತಿಕ್ ಫಾರೆಸ್ಟ್ ಥರ ಆಗ್ಬಿಟ್ಟೈತೆ. ಯಾಕೆಂದರೆ ಒಳಗಡೆ ಎಲ್ಲೂ ಓಡಾಡೋಕ್ಕಾಗಲ್ಲ. ಆದ್ರೂ ಕೂಡ ಇಲ್ಲಿ ಏನೇನೋ ನಡೆಯುತ್ತೆ ಅಂತ ಕೇಳ್ಪಟ್ಟಿದ್ದೆ. ಸದ್ಯಕ್ಕೀಗ ಆ ಥರ ಏನಿಲ್ಲ, ಎಲ್ಲ ಕ್ವಾರ್ಟರ್ಸ್ ಎಲ್ಲ ಡೆಮಲಿಸ್ ಮಾಡಿದ್ದಾರೆ. ಇಲ್ಲಿ ಇರೋಂಥ ನೇಚರ್ ತುಂಬಾ ಅದ್ಭುತವಾಗಿದೆ. ಹಾಗೆ.
ವೀಕ್ಷಕರೇ, ಇವಾಗ ನಾನು ನಿಮಗೆ ತೋರಿಸ್ತಾರಂತ ಒಂದು ಕ್ವಾರ್ಟರ್ಸು, ಇದು ಬ್ರಿಟಿಷ್ ಆಫೀಸರ್ಗೆ ಕೊಟ್ಟಂತ ಕ್ವಾರ್ಟರ್ಸು. ಈ ಪರಿಸ್ಥಿತಿಯಲ್ಲಿ ಇವಾಗಲೂ ಕೂಡ ನಮ್ಮ ಓಲ್ಡ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದೆ. ಆದ್ರೆ ಏನು ಅಂದ್ರೆ ಇನ್ನು ಇದನ್ನ ಡೆಮಲಿಸ್ ಮಾಡಿಲ್ಲ. ಏನಪ್ಪಾ ಅಂದ್ರೆ ಅದಾಗ ಅದೇ ಬಿದೋಗ್ಲಿ ಅಂತ ಸುಮ್ಮನಿದಾರೆ ಅಷ್ಟೇ. ಸೊ ನಮ್ಮ ಓಲ್ಡ್ ರೈಲ್ವೆ ಸ್ಟೇಷನ್ ಅಲ್ಲಿ ಇಷ್ಟು ಅದ್ಭುತವಾದಂತ ಪ್ರಸಿದ್ಧವಾದಂತ ಈ ತಾಣ ಈಗ ಶಿಫ್ಟ್ ಆಗಿದ್ದು ತೊಂಬತ್ನಾಲ್ಕನೇ ಇಸ್ವಿಲಿ ಬ್ರಾಡ್ಗೇಜ್ ಆದ್ಮೇಲೆ ಕೆ ಆರ್ ನಗರಕ್ಕೆ ರೈಲ್ವೆ ಸ್ಟೇಷನ್ ಶಿಫ್ಟ್ ಆಯ್ತು. ಹಾಗಾಗಿ ಇದು ಹಂಗೇನೆ ಪಾಳ್ ಬಿದ್ದಿದೆ. ಹೆರಿಟೇಜ್ ಬಿಲ್ಡಿಂಗ್ಗಳೇ ಜಾಸ್ತಿ ಇದೆ ಓಲ್ಡ್ ರೈಲ್ವೆ ಸ್ಟೇಷನ್ ಅಲ್ಲಿ. ಸೊ ಮೊದಲೆಲ್ಲ ನೀವು ವಿಡಿಯೋದಲ್ಲಿ ನೋಡಿದೀರಾ. ಹಾಗೆ ಇನ್ನು ಕೆಲವು ಪ್ಲೇಸ್ಗಳಿದೆ, ಅದನ್ನು ತೋರಿಸ್ತೀನಿ, ಅದನ್ನು ಕೂಡ ನೋಡ್ಕೊಬರೋಣ. ಹ್ಮ್ ಬನ್ನಿ.
ಇಲ್ಲಿ ಪ್ರೈಮರಿ ಸ್ಕೂಲ್ ಇತ್ತು, ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿವರೆಗೆ. ಈ ಕ್ವಾರ್ಟರ್ಸ್ನೇ ಆರ್ಡ್ರ್ ಮಾಡಿ ಸ್ಕೂಲ್ ಮಾಡಿದರು. ಈಗೆಲ್ಲ ಬಿದ್ದೋಗಿದೆ ಕ್ವಾರ್ಟರ್ಸ್ ಜೊತೆ ಇದನ್ನು ಡೆಮಾಲಿಷ್ ಮಾಡಿಬಿಟ್ರು.
ನೀವು ಕೂಡ ಇಲ್ಲೇ ಓದಿದ್ದಾ?
ನಾವು ಓದಿದ್ದು ಕೂಡ ಒಂದರಿಂದ ನಾಲ್ಕು ಇದೇ ಸ್ಕೂಲು.
ಹ್ಮ್ ಹ್ಮ್ ಆದ್ರೆ ಈಗ ಇಲ್ಲ, ಎಲ್ಲ ಡ್ಯಾಮಲೇಸ್ ಆಗಿ ಎಲ್ಲ ಬೆಳ್ಕೊಂಡ್ ಕುಂತಿದೆ.